ಹೇ కార్మికుల కేతనం, కర్షకుల చేతనం, కార్మికుల కేతనం, కర్షకుల చేతనం, అనునిత్యం ఒలికిన శ్రమజీవుల కష్టఫలం, అనునిత్యం ఒలికిన శ్రమజీవుల కష్టఫలం. అందమై నందనమై మురిసింది మేడే, అందమై నందనమై మురిసింది మేడే. నేడే నేడే మేడే నేడే మేడే, నేడే నేడే మేడే నేడే మేడే. పాడుదాం గజ్జలతో దరువేద్దాం, పాడుదాం పాటలతో తీపి నద్దుదాం, పాడుదాం గజ్జలతో దరువేద్దాం, పాడుదాం పాటలతో తీపి నద్దుదాం.
ಮಹರ್ಷಿ ವಿಶ್ವಕರ್ಮ ಜಯಂತಿ ಅದ್ದೂರಿ ಸಂಭ್ರಮ ಆಚರಣೆ ಯಶಸ್ಸು. ಭಾರತೀಯ ಮಜದೂರ್ ಸಂಘ ಬಿಎಂಎಸ್ ಕಚೇರಿಯ ಸಭಾಂಗಣದಲ್ಲಿ ಗೌರವಾನ್ವಿತ ಎಲ್ಲ ಸಂಘಟನೆಗಳ ಸಕ್ರಿಯ ಜನರ ಪರ ಹೋರಾಟ, ಎಲ್ಲ ಕುಟುಂಬಗಳ ಸಮಾಜದಲ್ಲಿ ಸ್ಥಾನ ಸಿಗಬೇಕು ಎಂಬುವ ಚಿಂತಕರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಾಗಭೂಷಣ್ ಎನ್ ರವರು ಹಾಗೂ ಸಕ್ರಿಯ ಪ್ರತಿನಿಧಿ ಜನಸಾಮಾನ್ಯರ ಸೇವೆಗೆ 24 ಗಂಟೆ ಸಹಕರಿಸಿದ ಗೌರವಾನ್ವಿತ ಕಾರ್ಯದರ್ಶಿ ಕೆಆರ್ ಲಕ್ಷ್ಮೀ ಮೇಡಂ ಹಾಗೂ ಬಿಎಂಎಸ್ ಕಾರ್ಮಿಕ ಸಂಘದ ತಾಲೂಕು ಅಧ್ಯಕ್ಷರು ಕೊಟ್ರಗುಳಿ ವಿ ಶಂಕರ್ ರೆಡ್ಡಿ ಹಾಗೂ ಪದಾಧಿಕಾರಿಗಳ ಸಹಭಾಗಿತ್ವದಲ್ಲಿ ಈ ದಿನ ಮಹರ್ಷಿ ವಿಶ್ವಕರ್ಮ ಜಯಂತಿ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳು ಗೌರವಾನ್ವಿತ ಜನರ ಪರ ಅಭಿವೃದ್ಧಿ ಹೋರಾಟಗಾರರು ಓಂ ಶಕ್ತಿ ಚಲಪತಿ, ಬಿಜೆಪಿ ಜಿಲ್ಲಾ ಅಧ್ಯಕ್ಷರು ಹಾಗೂ ಅವರ ಸ್ನೇಹಿತ ಬಳಗದವರು ಉಪಸ್ಥಿತರಿದ್ದು, ಕಾರ್ಯಕ್ರಮದಲ್ಲಿ ಪಾಪಣ್ಣ, ತಾಡಿಗೋಳ್ ರಾಧಾಕೃಷ್ಣ, ತಾಲೂಕು ಸಮಿತಿ ಸದಸ್ಯರು ವೆನ್ನಲಾ ಮೇಡಂ. ಈ ದಿನ ಕಾರ್ಯಕ್ರಮ ಸಭೆಯಲ್ಲಿ ಸೀನಪ್ಪ, ಮುತ್ತಮ್ಮ, ಅನಿತಾ, ನೇತ್ರ, ಸುಬ್ಬಣ್ಣ, ವೆಂಕಟರಾಮರೆಡ್ಡಿ, ರೂಪಾ ಹಾಗೂ ಕುರ್ಮಾಕಲಹಳ್ಳಿ ಸೀನಪ್ಪ, ವೆಂಕಟಲಕ್ಷ್ಮಮ್ಮ, ಶೆಟ್ಟಳ್ಳಿ ಎಸ್ಎಂ ವೆಂಕಟೇಶ್, ಜಯಮ್ಮ, ಜನರ ವಿಶ್ವಾಸ ಗಳಿಸಿದ ಜಿಎನ್ ನಾಯಕ್, ಮಂಜುಳಾ, ರೋಜರ್ಹಳ್ಳಿ ಆನಂದಪ್ಪ, ನಾರಾಯಣಸ್ವಾಮಿ, ಮಲ್ಗನಪಲ್ಲಿ ಮುನಿ ವೆಂಕಟಪ್ಪ, ಹೊಗಳಗೆರೆ ವೆಂಕಟರತ್ನ, ಮಮತಾ, ಸೋಮಯಾಜಲಹಳ್ಳಿ ಕವಿತಾ, ಮಂಜುಳಾ, ಕೋಳಗುರ್ಕಿ ಪ್ರಿಯಾಂಕಾ, ಅನಿತಾ ಹಾಗೂ ಆಶಾ ಕಾರ್ಯಕರ್ತರು ಮಂಜುಳಮ್ಮ, ಅಮರಾವತಿ ಸ್ನೇಹಿತ ಬಳಗದವರು, ಅಂಗನವಾಡಿ ಕಾರ್ಯಕರ್ತರು ರವಣಮ್ಮ ಇತರರು ಮತ್ತು ಬಿಎಸ್ಎನ್ಎಲ್ ಕಾರ್ಮಿಕರು ಆನಂದ್ ರೆಡ್ಡಿ, ನಾಗೇಶ್, ಟೈಲರ್ ಅಸೋಸಿಯೇಷನ್ ಸೈದಾ ತಾಜ್ ಹಾಗೂ ಸ್ನೇಹಿತರು, ಬಿಸಿ ಊಟ ಕಾರ್ಮಿಕರು ಭಾಗವಹಿಸಿದ್ರು. ಅಸಂಘಟಿತ ಹಾಗೂ ಅಸಂಘಟಿತ ಕಾರ್ಮಿಕರು, ಸಂಘಟಿತ ಹಾಗೂ ಅಸಂಘಟಿತ ಕಾರ್ಮಿಕರು ಉಪಸ್ಥಿತರಿದ್ದು, ಕಾರ್ಯಕ್ರಮದಲ್ಲಿ ಗೌರವಾನ್ವಿತರು ಓಂ ಶಕ್ತಿ ಚಲಪತಿ, ಬಿಜೆಪಿ ಜಿಲ್ಲಾಧ್ಯಕ್ಷರು ಕಾರ್ಮಿಕರ ಪರ ನನ್ನ ಹೋರಾಟ ಸದಾ ಸೇವೆ ಹಾಗೂ ಅನೇಕ ಅಭಿವೃದ್ಧಿಯ ಸಲಹೆಗಳನ್ನು ತಿಳಿಸಿದರು. ಅದೇ ರೀತಿ ಹಿರಿಯರು ಎಸ್ಎಂ ವೆಂಕಟೇಶ್ ಬಿಎಂಎಸ್ ಸಂಸ್ಥೆಯ ಸಕ್ರಿಯ ಕಾರ್ಮಿಕರ ಅಭಿವೃದ್ಧಿಯ ಬಗ್ಗೆ ತಿಳಿಸಿದರು. ಸಭೆಗೆ ಬಂದಿರುವ ಎಲ್ಲರಿಗೂ ಗೌರವಾನ್ವಿತ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಗೂ ತಾಲೂಕು ಕಾರ್ಯದರ್ಶಿ ಆಡಳಿತ ಮಂಡಳಿ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ನಮ್ಮ ನಿಶಾಂತ್ ಅವರೇ, ಮತ್ತೊಬ್ಬರು ರಾಜ್ಕುಮಾರ್ ಅವರೇ, ಮತ್ತು ಇನ್ನೊಬ್ಬರು ನಮ್ಮ ರಮಣಪ್ಪನವರೇ, ನಮ್ಮ ಇವರು ಶಬಿ ಭಾಯ್, ನಮ್ಮ ಪಕ್ಷಕ್ಕೆ ಬುನಾದಿ ಅವರು ಶಬಿ ಅವರೇ, ಎಲ್ಲ ಆತ್ಮೀಯರೇ, ತಾಯಂದ್ರೆ, ನನ್ನ ಕೆಲವು ಹೆಸರು ಗೊತ್ತಿಲ್ಲ, ಕ್ಷಮೆ ಇರಲಿ. ಮತ್ತು ಅಣ್ಣ ಅವ್ರ ಹೆಸರಿಲ್ಲ, ವೆಂಕಟೇಶ್ ಅಣ್ಣವರೇ, ತುಂಬ ಚಿಕ್ಕವನು ಎಲ್ಲರಿಗಿಂತ, ಆದರೆ ಕೂಡ ನನ್ನ ಕರೆದು ಇಂಥ ಮಹಾನ್ ಭಾವರ ಒಂದು ವಿಶ್ವಕರ್ಮ ಜಯಂತಿಯಲ್ಲಿ ನಾನು ಭಾಗವಹಿಸೋಕ್ಕೆ ಅವಕಾಶ ಕೊಟ್ಟರು ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಕೋರ್ತಾ ನಾನು ಹೇಳ್ತಾ ಇರ್ತೀನಿ. ನಮ್ಗೆ ತುಂಬ ಖುಷಿ ವಿಶ್ವಕರ್ಮರ ಬಗ್ಗೆ, ಯಾಕಂದರೆ ಅವ್ರ ಕಲಾಕೃತಿಗೆ
ಸಂಘ ಇರ್ಬೋದು ಬಲಿಷ್ಠವಾಗಿ ಕಟ್ಟಲಿಕ್ಕೆ ಎಲ್ಲ ರೀತಿಯಲ್ಲಿನೂ ಸಹಕಾರ ನೆರವು ಕೊಟ್ಟಂತ ಭಾರತೀಯ ಮಜ್ದೂರ್ ಸಂಘದ ತಾಲೂಕು ಅಧ್ಯಕ್ಷರಾದಂಥ ಕೊಟ್ರಗೋಳಿ ಶಂಕರರೆಡ್ಡಿ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ನಾವು ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಎಷ್ಟೇ ಕೆಲಸದ ಒತ್ತಡಗಳಿದ್ರೂ ಕೂಡ ಇಲ್ಲಿ ಎಲ್ಲ ಮುಂದೆ ಟೀಮ್ ಗಟ್ಟಿಯಾಗಿ ಕಟ್ಟಲಿಕ್ಕೆ ಮುಂದೆ ಬಂದಿರುವಂತ ಕಾರ್ಯದರ್ಶಿ ಲಕ್ಷ್ಮಿ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ನಾವು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಕರಾಯಲ್ ಜೀವನಲಿ ಸಂಸ್ಥೆಯಿಂದ SM Venkatesh ಅವರು ಬಂದಿದ್ದಾರೆ. ಮತ್ತೆ ಕರಾಯಲ್ ಟೀಮ್ ಎಲ್ಲರಿಗೂ ಕೂಡ ನಾವು ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಬೇರೆ ಬೇರೆ ದುಡಿಯುವ ವರ್ಗದ ಮೂಲದಿಂದ ಬಂದಿರುವಂತಹ ಅಂಗನವಾಡಿ ಇರ್ಬೋದು,
ನಮ್ಮ ಸ್ವಾಮಿಗಳು ರಮಣಪ್ಪನವ್ರಿಗೆ, ಶಿವರೆಡ್ಡಿ ಎಲ್ಲರಿಗೂ
BSNL ಕಾರ್ಮಿಕ ಸಂಘದ ಮುಖಂಡರು ಬಂದಿದ್ದಾರೆ ಇವತ್ತು, ಅವ್ರಿಗೂ ಕೂಡ ನಾವು ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಸ್ನೇಹಿತರೆ, ಇಲ್ಲಿಂದ ಬಂದಿರುವಂತಹ ದುಡಿಯುವ ವರ್ಗದ ಎಲ್ಲ ಕಟ್ಟಡ ಕಾರ್ಮಿಕರು, ಆಶಾ ಕಾರ್ಯಕರ್ತರು ಬಂದಿದ್ದಾರೆ. ಮತ್ತೆ ಬೇರೆ ಎಲ್ಲರಿಗೂ ಕೂಡ ಒಟ್ಟಿಗೆ ಸ್ವಾಗತವನ್ನ ನಾವು ಕೋರ್ತಾ ಇದ್ದೀವಿ. ಈಗ ಓಂ ಶಕ್ತಿ ಚಲಪತಿ ಒಂದು 2 ನಿಮಿಷ ಮಾತಾಡಬೇಕು ಅಂತ ಹೇಳ್ಬಿಟ್ಟು ನಾವು ಅವರನ್ನಲ್ಲಿ ವಿನಂತಿಸ್ಕೊಳ್ತಾ ಇದ್ದೀವಿ.
ವೀಕ್ ಡೇಸ್ ಅಲ್ಲಿ ನಾನು ಆ ಕೆಲಸಕ್ಕೆ ನಾನು DC ಅವ್ರ ಹತ್ರ ನಮ್ಮ ನಾಗಭೂಷಣ್ ಆಗ್ಬೋದು, ನಮ್ಮ ಜಿಲ್ಲಾಧ್ಯಕ್ಷರು ಯಾರು ಬರ್ತಾರೋ ಅವ್ರ ಜೊತೆ ಹೋಗಿ ಖುದ್ದು DC ಅವ್ರನ್ನ ಮಾತಾಡಿ ಆ ಒಂದು ಏನು ತಪ್ಪಾಗಿದೆ, ಯಾರ ಕಡೆಯಿಂದ ತಪ್ಪಾಗಿದೆ ಅದನ್ನು ಸರಿಪಡಿಸುವಂಥ ಕೆಲಸಕ್ಕೆ ನಾನು ಮಾಡ್ತೀನಿ. ಇಲ್ಲಾಂದ್ರೆ ಹೋರಾಟದ ಮುಖಾಂತರ ಏನು ತೆಗಬೇಕು ಅದು ನಿಮ್ಮ ಹೋರಾಟದ ಜೊತೆ ನಾನು ಇರ್ತೀನಿ ಅಂತ ಹೇಳಿ ಈ ವಿಶ್ವಕರ್ಮ ದಿನಾಚರಣೆಯಲ್ಲಿ ನಾವೆಲ್ಲ ಭಾಗವಹಿಸಿ ಅವ್ರು ಹಾಕೊಟ್ಟಿರುವಂಥ ಮಾರ್ಗದಲ್ಲಿ ನಾವೆಲ್ಲ ಏನು ಜನಾಂಗದಲ್ಲಿ ಇದ್ದೀವಿ ಪ್ರತಿಯೊಬ್ಬರು ಅವ್ರನ್ನ ಅನ್ಯಾಯ ಇಲ್ಲದೆ ತಪ್ಪಾಗ್ಲಾರ್ದು ಅವರೆಲ್ಲ ಹಾಕೊಟ್ಟಿರೋದಾಗಲಿ. ಯಾಕಂದ್ರೆ ಆ ಒಂದು ವರ್ಗ ಕಡಿಮೆ ಆಗ್ತಾದೆ ಈಗ. ನಾನು ಹೇಳ್ದೆ ಅವಾಗ ತಾಳಿ ತಂದು ಪೂಜೆ ಮಾಡಿ ಮೇಳದ ಸಮೇತ ಹೋಗಿ ಆ ಅಂಗಡಿಲಿ ಹೋಗಿ ನಮ್ಮ ಎಲ್ಲ ತಂದೆ ತಾಯಿಗಳು ಮತ್ತು ತಾಯಂದಿರು ಎಲ್ಲ ಹೋಗ್ಬಿಟ್ಟು ತಗೊಂಬಂದು ಮಾಡಿ ಆ ಮದುವೆ ಕಾರ್ಯ ಮಾಡಿದಾಗ ಅದಕ್ಕಿಂತ ಒಂದು ಸಂತೋಷ ಬೇರೆ ಇರ್ತಾ ಇರಲಿಲ್ಲ. ಆ ಒಂದು ಶಾಶ್ವತವಾಗಿ ಮಾಡೋಂಥ ಕಾರ್ಯಗಳು ಮತ್ತೆ ಅದು ಮುಂದೆ ಬರಬೇಕು, ನಾವು ಅದನ್ನು ಅಳವಡಿಸ್ಕೊಬೇಕು ಅಂದ್ಬಿಟ್ಟು ಹೇಳ್ತಾ ನಾನು ಕರೆದು ಮಾತಾಡುವಂಥ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ನನ್ನ ಎರಡು ನಮಸ್ಕಾರಗಳನ್ನ ತಿಳಿಸಿ ನಾನು ಎರಡು ಮಾತು ವಿರಾಮ ಹೇಳ್ತೀನಿ. ಜೈ ಜಗನ್ನಾಥ್. ನಾವು ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಾಗ ಕೋಲಾರಕ್ಕೆ ಬರ್ತೀವಿ ಸರ್, DC ಹತ್ರ ಮಾತಾಡಬೇಕು ಅಂತ ಹೇಳಿದ್ರೆ ನನಗೆ ಇವಾಗ ಅಚ್ಚ ಇದ್ದಂಗೆ ಐತೆ. ನಾನು ಅವತ್ತು ಬಂದಾಗ ನನ್ನ ಸ್ಟೇಟ್ ಆಫೀಸಲ್ಲಿ ಮೀಟಿಂಗಲ್ಲಿತ್ತು. ಖಂಡಿತವಾಗಿ ಇನ್ನೊಂದು 3-4 ದಿವಸದಲ್ಲಿ, ಯಾಕಂದರೆ ನಮಗೆ ಇವತ್ತು ಸೇವಾ ಪಕ್ಷ ಕಾರ್ಯಕ್ರಮಗಳು ಯಥೇಚ್ಛವಾಗಿ 15 ದಿವಸ ಕೊಟ್ಟಿದ್ದಾರೆ. ಈಗ ಕೂಡ ನಾನು ಸುತ್ತೂರು ಹೋಬಳಿಯಲ್ಲಿ ಒಂದು ಹಳ್ಳಿಯಲ್ಲಿ ಗಿಡ ನೆಡೋ ಮುಖಾಂತರ ಮತ್ತು ಗಟ್ಟಲ್ಲಿ ಕೂಡ ಇದೆ. ಈ ಕಾರ್ಯಕ್ರಮದ ಮಧ್ಯೆ ಕೂಡ ಖಂಡಿತವಾಗಿ ಹೇಳ್ತೀನಿ, ನಾನು ಪ್ರಾಮಾಣಿಕವಾಗಿ ಆತ್ಮಸಾಕ್ಷಿ ಅಂತೀನಿ. ನಾನು BMS ಜೊತೆ ಇರ್ತೀನಿ. ನಮ್ಮ ಭೂಷಣರಾಗ್ಬೋದು, ನಮ್ಮೆಲ್ಲ ಅಧ್ಯಕ್ಷರು ಕೋಲಾರಕ್ಕೆ ಬಂದರೆ DC ಅವರು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಅವ್ರ ಹತ್ರ ಆಗಬೇಕು, ಏನು ಅಡೆತಡೆಗಳಿದೆ ಅದನ್ನು ಸಾಲ್ವ್ ಮಾಡುವಂಥ ಒಬ್ಬ DC ಸಿಕ್ಕಿದ್ದಾರೆ ನಮಗೆ. ಆ DC ಹತ್ರ ಮಾಡಿ ಎಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದೆಯೋ ಅಥವಾ ಏನು ಪ್ರಾಬ್ಲಮ್ ಆಗಿದೆ, ಅಧಿಕಾರಿಗಳಿಂದ ತೊಂದರೆ ಆಗ್ತದೆ, ಅದನ್ನು ಸರಿಪಡಿಸುವಂತ ಪ್ರಾಮಾಣಿಕರು ನಾನು ಮಾಡ್ತೀನಿ.
ಸ್ನೇಹಿತರೆ, ಇವತ್ತು ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಮಜ್ದೂರ್ ಸಂಘ BMS ಸಂಯೋಜಿತ ಶ್ರೀನಿವಾಸಪುರ ತಾಲೂಕು ಸಮಿತಿಯಿಂದ ವಿಶ್ವಕರ್ಮ ದಿನಾಚರಣೆ ಇವತ್ತು ಆಚರಣೆ ಮಾಡ್ತಾ ಇದ್ದೀರಿ. ಸ್ನೇಹಿತರೆ, ತಮಗೆಲ್ಲ ಗೊತ್ತಿದೆ ಮೊದಲಿಂದನೂ ಕಾರ್ಮಿಕರ ಸಮಸ್ಯೆಗಳೇನಿದ್ದಾವೆ, ಕಟ್ಟಡ ಕಾರ್ಮಿಕರಾಗ್ಬೋದು, ಅಂಗನವಾಡಿ, ಬಿಸಿ ಊಟ, ಆಶಾ ವರ್ಕರು ಮತ್ತು ಬೇರೆ ಬೇರೆ ಎಲ್ಲ ವರ್ಗಗಳಲ್ಲಿ ಕೆಲಸ ಮಾಡುವಂಥ ಪ್ರಾಮಾಣಿಕವಾದ ಕೆಲಸವನ್ನು ಇವತ್ತು ಭಾರತೀಯ ಮಜ್ದೂರ್ ಸಂಘ ಇವತ್ತು ದೇಶಾದ್ಯಂತ ಮಾಡಿದೆ. ಯಾಕಂದರೆ ಇವತ್ತು ಬರೀ ಕಟ್ಟಡ ಕಾರ್ಮಿಕರದ್ದು ಒಂದೇ ಅಲ್ಲ, ಈ ಕಳೆದ ಸುಮಾರು 15-20 ವರ್ಷಗಳಿಂದಲೂ ಅಂಗನವಾಡಿಗೆ ಬರ್ತಾ ಇರುವಂಥ ಸವಲತ್ತಾಗಲಿ ಮತ್ತು ಬಿಸಿಯೂಟ ಕಾರ್ಮಿಕರಿಗಾಗಲಿ ಎಲ್ಲನೂ ಕೊಡಿಸ್ತಾ ಇದೆ. ಇವತ್ತು ಮಹರ್ಷಿ ವಿಶ್ವಕರ್ಮ ದಿನಾಚರಣೆಯನ್ನು ಇವತ್ತು ಮಾಡ್ತಾ ಇದ್ದಾರೆ. ವಿಶ್ವಕರ್ಮ ದಿನಾಚರಣೆ ಮಾಡುವಂಥ ಮುಖಾಂತರ ಇವತ್ತು ಇಡೀ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಕಾರ್ಮಿಕರು ಬರಬೇಕಾಗಿಂಥ ಸವಲತ್ತುಗಳನ್ನ ಕೊಡಿಸೋದ್ರ ಜೊತೆಗೆ ಸಂಘವನ್ನು ಇನ್ನೂ ಬಲಿಷ್ಠವಾಗಿ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಈ ಒಂದು ವಿಶ್ವಕರ್ಮ ದಿನಾಚರಣೆಯ ದಿನ ಎಲ್ಲರೂ ಸೇರಿ ಒಂದು ಸಂಕಲ್ಪವನ್ನು ತಗೊಂಡಿದ್ದೀವಿ. ಸ್ನೇಹಿತರು, ಯಾವುದೇ ಆಗಿರಲಿ, ಕಳೆದ ರಾಜ್ಯ ಸರ್ಕಾರ ಕಳೆದ 2020, 21, 22ನೇ ಸಾಲಲ್ಲಿ ಕಟ್ಟಡ ಕಾರ್ಮಿಕರ ಬಹಳ ಅನ್ಯಾಯವನ್ನು ಮಾಡ್ತಾ ಇದೆ. ಯಾಕೆಂದರೆ ಇವತ್ತು ಮಕ್ಕಳಿಗೆ ಬರಬೇಕಾಗಿರುವಂಥ ಸ್ಕಾಲರ್ಶಿಪ್ ಹಣವನ್ನು ಕೊಟ್ಟಿಲ್ಲ. ರೀಸೆಂಟಾಗಿ ಮೊನ್ನೆ ಹೈಕೋರ್ಟ್ಗೆ ಕೇಸ್ ಮಾಡಿ ಆಗಿರೋದ್ರಿಂದ ಇವತ್ತು ಇದೆಲ್ಲ ನಾವು ವೆರಿಫಿಕೇಷನ್ನು ಮಾಡ್ತಾ ಇದ್ದಾರೆ. ಇನ್ನೂ ಯಾವುದೇ ಸಮಸ್ಯೆ ಇರಲಿ ನಾವು ಹೋರಾಟಕ್ಕೆ ಹೋಗ್ತೀವಿ, ಅವ್ರಿಗೆ ಕೊಡಿಸೋವರೆಗೂ ನಾವು ಬಿಡೋದಿಲ್ಲ, ಮುಂದೆ ಉಗ್ರವಾದ ಹೋರಾಟಕ್ಕೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಈ ಒಂದು ಮಾಧ್ಯಮ ಮುಖಾಂತರ ನಾನು ವಿನಂತಿಸ್ಕೊಳ್ತೇನೆ.
Thank you.
ಒಟ್ಟು 1.75 ಕೋಟಿ ದಾಟಿದೆ ಭಾರತೀಯ ಮಜ್ದೂರ್ ಸಂಘದಿಂದ ಕೊಡಿಸಿರುವಂಥದ್ದು.
ನೀವು ಈ ವರ್ಷ ಕೊಡ್ತೀರಾ?
ಸ್ಟಾರ್ಟ್ ಮಾಡಿ ಮೇಡಮ್.
ನನ್ನ ಹೆಸರು ಲಕ್ಷ್ಮಿ, BMS ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಈ ದಿನ ನಮ್ಮ ಕಚೇರಿಯಲ್ಲಿ ವಿಶ್ವಕರ್ಮ ದಿನಾಚರಣೆಯನ್ನು ಆಚರಿಸಲಾಯಿತು. ಅದರಲ್ಲಿ ಆ ಕಾರ್ಯಕ್ರಮದಲ್ಲಿ ತಾಲೂಕು ಅಧ್ಯಕ್ಷರಾಗಿ ವಿ ಶಂಕರ್ ರೆಡ್ಡಿ ಅವರು ಭಾಗವಹಿಸಿದ್ದರು. ಅದೇ ರೀತಿ ಓಂ ಶಕ್ತಿ ಚಲಪತಿಯವರು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಪಾತ್ರವಹಿಸಿದ್ದರು. ಹಾಗೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ನಾಗಭೂಷಣ್ ಸರ್ ಅವರು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಅವರ ಪ್ರಧಾನ ಅವರ ಸಹಭಾಗಿತ್ವದಲ್ಲಿ ಕಾರ್ಯಕ್ರಮವನ್ನು ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರು ಮುಖ್ಯ ಅತಿಥಿಗಳಾಗಿ ಬಂದು ಅವರು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲು ಮುಖ್ಯ ಪಾತ್ರ ವಹಿಸಿದ್ದರು. ಕಾರ್ಮಿಕರಿಗೆ ಎಲ್ಲ ಮುಖಂಡರಿಗೂ ಸನ್ಮಾನ ಮಾಡಲಾಯಿತು. ಅದೇ ರೀತಿ ಈ ಕಾರ್ಯಕ್ರಮವನ್ನು ಎಲ್ಲ ಮುಖಂಡರು ಸೇರಿ ಯಶಸ್ವಿಗೊಳಿಸಿದರು.
ನಮಸ್ಕಾರ, ನನ್ನ ಹೆಸರು ವೆನ್ನೆಲ ಅಂತ. ನಾನು ಇಲ್ಲಿ ಕೆಲಸ ಮಾಡ್ತಿದ್ದೀನಿ ಫುಲ್ ಟೈಮ್ ಆಗಿ. ಈ ಕೆಲಸಕ್ಕೆ ನಾನು ಜಾಯಿನ್ ಮಾಡಿರೋದೆಲ್ಲ ಧನ್ಯವಾದಗಳು. ಅದೇ ರೀತಿ BMS ಸಂಘದಿಂದ ಬಂದಿದ್ದೀನಿ, ಸಂಘದಿಂದ ಬಂದಿದ್ದಾರೆ. ನಮಗೆ ಇದೇ ಕಾರ್ಯಕ್ರಮಕ್ಕೆ ಓಂ ಶಕ್ತಿ ಚಲಪತಿ ಸರ್ ಅವರು ಬಂದಿದ್ದರು, ಅವ್ರಿಗೂ ಧನ್ಯವಾಗಲಿ ಅಂತ ಹೇಳ್ತಾ ಇದ್ದೀವಿ. ಅದೇ ಪರವಾಗಿ ನಾಗಭೂಷಣ್ ಸರ್ ಅವ್ರಿಗೂ ಈ ಭಾರತೀಯ ಮಜದೂರ್ ಸಂಘದಿಂದ ಅವರು ನಿಯತ್ತಾಗಿ ನಡ್ಕೊಂಡಿರ್ತಾರೆ, ಎಲ್ಲರಿಗೂ ಸಹಾಯ ಮಾಡ್ತಿದ್ದಾರೆ. ಯಾರ್ಯಾರಿಗೆ ಪೆನ್ಷನ್ ಬರ್ತಿಲ್ಲ, ಯಾರ್ಯಾರಿಗೆ ಏನಾದರೂ ಅವ್ರ ಪ್ರಾಬ್ಲಮ್ ಅಂತ ಬಂದರೆ ಸಾಕು, ಅದೇ ತಲೆಗೆ ಹಾಕ್ಕೊಂಡು ಏನೋ ಅದು ಪ್ರಾಬ್ಲಮ್ ಸಾಲ್ವ್ ಆಗೋ ಗಂಟ ಬಿಡಲ್ಲ. ಅದೇ ಕೆಲಸವಾಗಿ ಯಾರಾದರೂ ಏನಾದರೂ ಹೆಚ್ಚು ಕಮ್ಮಿ, ಸರ್ ನಮಗೆ ಅಮೌಂಟ್ ಇಲ್ಲ ಸರ್, ಬಸ್ ಚಾರ್ಜ್ ಇರಲಿಲ್ಲ ಅಂತ ಎಲ್ಲದಕ್ಕೂ ಬರ್ತಾ ಇರ್ತಾರೆ. ಪಾಪ ಅವರ ಧರ್ಮ ಎಷ್ಟಿದ್ರೆ ಅಷ್ಟು, ಅವ್ರ ಹತ್ರ ಇಲ್ಲದಿದ್ರೂ ಪರವಾಗಿಲ್ಲ, ಅವ್ರು ಏನೋ ಒಂದು ಸಹಾಯ ಮಾಡಿಕೊಟ್ಟಿರ್ತಾರೆ. ಅದ್ರಗೋಸ್ಕರ ನನಗೆ ಇಲ್ಲಿ ವರ್ಕ್ ಮಾಡೋಕ್ಕೆ ಸಹಾಯ ಮಾಡ್ತಿದ್ದಾರೆ. ಎಲ್ಲರಿಗೂ ಧನ್ಯವಾದ.
హే కార్మికుల కేతనం కర్షకుల చేతనం, కార్మికుల కేతనం కర్షకుల చేతనం, అనునిత్యం ఒలికిన శ్రమజీవుల కష్టఫలం, అనునిత్యం ఒలికిన శ్రమజీవుల కష్టఫలం. అందమై నందనమై మురిసింది మేడే, అందమై నందనమై మురిసింది మేడే, నేడే నేడే మేడే నేడే మేడే నేడే నేడే మేడే నేడే మేడే. పాడుదాం గజ్జలతో దరువేద్దాం, పాడుదాం పాటలతో తీపి నద్దుదాం, పాడుదాం గజ్జలతో దరువేద్దాం, పాడుదాం పాటలతో తీపి నద్దుదాం. రోజు విడక ఇంజిన్తో కుస్తీ పట్టి, రాజీ పడక రాత్రిరైన సమ్మెట కొట్టి, రోజు విడక ఇంజిన్తో కుస్తీ పట్టి.